ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಡಿಫ್ರೆಂಟ್ ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಇವರು ಟೀಚರ್ ಆಗಿರೋದ್ರಿಂದ ನೋಡಿ ಈ ರೀತಿ ಸ್ಟಿಚ್ ಮಾಡಿ, ಪ್ರಿನ್ಸಿಪಲ್ ಆಗಿರೋದ್ರಿಂದ ಈ ಥರ ಸ್ಟಿಚ್ ಮಾಡಿಸ್ಕೊತಾ ಇದ್ದಾರೆ. ಅವ್ರು ಯಾವಾಗಲೂ ಇದೇ ಥರ ಅಂತ ವೇ ವೇರ್ ಮಾಡೋದು. ಫಸ್ಟ್ ಟೈಮ್ ನನಗೆ ಕೊಟ್ಟಿದ್ದಾರೆ. ಇದು ಟ್ರಯಲ್ ಬ್ಲೌಸ್. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನೋಡಿಬಿಟ್ಟು ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟು ನಾವಿಲ್ಲಿ ಬ್ಯಾಕಿಂದು ತೋರಿಸ್ತೀನಿ. ಬ್ಯಾಕಲ್ಲಿ ಇದು ಫುಲ್ಲು ಫ್ರಂಟಲ್ಲಿ ತುಂಬ ಗ್ಯಾಪೇ ಇದೆ. ಈ ಇದು ಕರೆಕ್ಟಾಗಿ ಆಗುತ್ತೆ ಅಂತ ಅವ್ರು ಹೇಳಿರೋದ್ರಿಂದ ಬ್ಯಾಕಲ್ಲೇ ನಾನು ಬ್ಯಾಕಲ್ಲಿ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅಂದರೆ ಈಗ ಫ್ರಂಟಲ್ಲಿ ಏನು ಎದೆ ಸುತ್ತಳತೆ ಇದೆಯೋ ಅಷ್ಟು ತೊಗೊತಾ ಇದ್ದೀನಿ, ಎಲ್ಲೂ ಕಡಿಮೆ ಎಲ್ಲ ಮಾಡ್ತಾಯಿಲ್ಲ. ಯಾಕಂದರೆ ಬ್ಯಾಕಿದು ಫುಲ್ಲು ಕ್ಲೋಸ್ ಆಗಿರೋದ್ರಿಂದ ಜಾಸ್ತಿ ತೊಗೊಬೇಕು, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಎದೆ ಸುತ್ತಳತೆ ಏನಿದೆಯೋ ಅಷ್ಟನ್ನು ಕೂಡ ತೊಗೊತಾ ಇದ್ದೀನಿ, ಯಾವುದನ್ನು ಕೂಡ ಮೈನಸ್ ಮಾಡ್ತಾ ಇಲ್ಲ. ಈಗ ತೋರಿಸ್ತೀನಿ. ತೋಳಿನ ಉದ್ದನೂ ಅಷ್ಟೇ ಎಷ್ಟಿದೆಯೋ ಅಷ್ಟನ್ನೇ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಎಷ್ಟು ಉದ್ದ ಇದೆಯೋ ಅಷ್ಟನ್ನೇ ಇಟ್ಕೊತಾ ಇದ್ದೀನಿ ಫುಲ್. ಫಸ್ಟು ಇದು ಬಂದು ವಿತೌಟ್ ಲೈನಿಂಗ್, ಲೈನಿಂಗ್ ಬ್ಲೌಸ್ ಅಲ್ಲ, ಹಂಗಾಗಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ತೋಳಿನ ಉದ್ದವನ್ನು ಫಸ್ಟು ನಾವು ತೋಳಿನ ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದವನ್ನು ತೆಗೆದುಕೊಳ್ಳೋಣ. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಅವ್ರು ಹೇಳಿರೋದ್ರಿಂದ ಇಲ್ಲಿಂದ ಹಿಂಗೆ ಇಟ್ಕೊಂಡು ಹದಿನೇಳು ಹದಿನೇಳು ಹದಿನೆಂಟು ಇಂಚಿದೆ ತೋಳಿನ ಉದ್ದ, ಹದಿನೆಂಟು ಇಂಚಿದೆ. ನಾವಿಲ್ಲಿ ವಿತೌಟ್ ಲೈನಿಂಗ್ ಇದು, ಹಂಗಾಗಿ ಉದ್ದ ಹೆಂಗೆ ಸಿಗುತ್ತೋ ನೋಡಿಕೊಂಡು ನಾನು ತೋಳನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈ ಕಡೆಯಿಂದ ನಂಗೆ ಉದ್ದ ಸಿಗ್ತಾ ಇದೆ. ಯಾಕಂದರೆ ಬಾಡಿ ಪಾರ್ಟ್ಗೂ ಕೂಡ ಫೋಲ್ಡಿಂಗ್ ನೋಡಿ, ಇಲ್ಲಿ ಎಡ್ಜ್ ಗಟ್ಟಿ ಎಡ್ಜ್ ಏನಿದೆ ಆ ಕಡೆ ತೊಗೊತಾ ಇದ್ದೀನಿ. ಮತ್ತು ಕಟಿಂಗ್ ಮಾಡಿಸ್ಕೊಂಬಂದಿರೋದು ಈ ಕಡೆ ಇದೆ. ಈ ರೀತಿ ಲೈನ್ಸ್ಗಳು ಕೂಡ ಈ ಥರ ಉದ್ದ ಬರೋ ಥರನೇ ನೋಡಿಕೊಂಡು ಇಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಾಲ್ಕು ಲೇಯರ್ಗಳನ್ನು ನೋಡಿಕೊಂಡು ಇಟ್ಕೊಳ್ಳಿ. ತೋಳಿನ ಉದ್ದ ಬಂದು ಇದಕ್ಕೆ ಯಾವುದೇ ಇದನ್ನು ಮಾಡ್ತಾ ಇಲ್ಲ, ಏನು ಲೈನಿಂಗ್ ಆಗ್ತಾ ಇಲ್ಲ. ತೋಳಿನ ಉದ್ದ ಹದಿನೆಂಟು ಇಂಚು ರೆಡಿ. ಅದಕ್ಕೆ ನಾನು ಅವರು ಎಡ್ಜಲ್ಲಿ ಈ ಥರ ಫೋಲ್ಡ್ ಮಾಡಿದ್ದಾರೆ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದಾರೆ. ನಾನು ಕೂಡ ಹಿಂಗೆ ಸ್ಟಿಚ್ ಮಾಡ್ತೀನಿ, ಯಾವುದೇ ಎಮ್ಮಿಂಗ್ ಆ ಥರ ಏನೂ ಇಲ್ಲ. ಹದಿನೆಂಟು ಹತ್ತೊಂಬತ್ತು ವರೆ ತೊಗೊತೀನಿ. ಹದಿನೆಂಟು ಇಂಚು ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಯಾಕಂದರೆ ಇದು ಒಂದು ಫೋಲ್ಡ್ ಮಾಡಿದ್ರೂ ಸಾಕಾಗುತ್ತೆ ನನಗೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಅವ್ರದ್ದು ಬೇಕಾಗಿರೋದು ಹದಿನೆಂಟೂವರೆ, ಹದಿನೆಂಟುವರೆಗೆ ಇಟ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಹಾಫ್ ಇಂಚು, ಟೋಟಲ್ ಹತ್ತೊಂಬತ್ತು ಇಂಚು ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಹತ್ತೊಂಬತ್ತು ಹತ್ತೊಂಬತ್ತುವರೆ ತೊಗೊತಾ ಇದ್ದೀನಿ. ಇದನ್ನು ಮಾರ್ಕ್ ಹಾಕ್ಕೊಳ್ಳೋಣ.
ನಾನು ಇಷ್ಟನ್ನು ನೋಡ್ಕೊತೀನಿ ಫಸ್ಟು, ಯಾಕಂದರೆ ಬಾಡಿ ಪಾರ್ಟ್ಗೂ ಕೂಡ ಕರೆಕ್ಟಾಗಿ ಬೇಕು, ಇಲ್ಲಾಂದರೆ ಶಾರ್ಟೇಜ್ ಬಂದರೆ ತುಂಬ ಕಡಿಮೆ ಆಗಿಬಿಟ್ರೆ ಇದಾಗುತ್ತೆ. ಹಾಗಾಗಿ ಬಾಡಿ ಪಾರ್ಟ್ಗೂ ಸಿಗುತ್ತಾ ಒಂದ್ಸಲ ಚೆಕ್ ಮಾಡೋಣ. ಬ್ಲೌಸ್ ಉದ್ದ ಬಂದು ಬ್ಯಾಕಲ್ಲಿ, ಫ್ರಂಟಲ್ಲೂ ಡೀಪ್ ಇಲ್ಲ, ಬ್ಯಾಕಲ್ಲೂ ಡೀಪ್ ಇಲ್ಲ, ಆ ಥರ ಇದೆ ಇದು. ಬ್ಲೌಸ್ ಉದ್ದ ಬಂದು ಹದಿನೈದೂವರೆ ಇದೆ ಫ್ರೆಂಡ್ಸ್, ಹದಿನೈದೂವರೆ ಇದೆ. ನಾನು ಹದಿನಾರೂವರೆ ನೋಡ್ಕೊತಾ ಇದ್ದೀನಿ. ಇಷ್ಟು ಎಲ್ಲನೂ ನೋಡ್ಕೊಬೇಕು. ಫಸ್ಟು ನೋಡ್ಕೊತೀನಿ ನಾನು. ಇಲ್ಲಿ ಬೆಡ್ಪಟ್ಟಿ ಬೆಡ್ಪಟ್ಟಿ ಬೇಕಾದ್ರೆ ನಾವು ಎಕ್ಸ್ಟ್ರಾ ಬೆಡ್ಪಟ್ಟಿ ಸಹ ಇಲ್ಲ ಅನ್ಸುತ್ತೆ, ಬೆಡ್ಪಟ್ಟಿ ಇದೆ, ಬೆಡ್ಪಟ್ಟಿ ಬೇಕಾದ್ರೆ ನಾವು ಎಕ್ಸ್ಟ್ರಾ ಮಾಡ್ಕೊಬೋದು. ನಾನಿಲ್ಲಿ ಬ್ಯಾಕ್ ಪಾರ್ಟ್ ಇಲ್ಲಿ ತೊಗೊಂಡು ಇಲ್ಲಿ ಬರೋ ಥರ ನೋಡಿಕೊಂಡು ಮಾಡ್ಕೊತೀನಿ. ಸಲ ಫಸ್ಟ್ ಮಾರ್ಕ್ ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಬ್ಯಾಕಿಂದೆಲ್ಲ ಬ್ಯಾಕಿಂದು ಫ್ರಂಟಿಂದು ಮಾರ್ಕ್ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಆಗಲ್ಲ, ಕಡಿಮೆ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಲೆಂತ್ ನನಗೆ ಹಿಂಗೆ ಸಿಗ್ತಾ ಇರೋದು, ಎಲ್ಲೂ ಸಿಗ್ತಾ ಇಲ್ಲ. ಅವರಿಗೆ ಬೇಕಾಗಿರೋದು ನೋಡಿ ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನಾನೊಂದು ಲೈನ್ ಎಳ್ಕೊಂಡಿದ್ದೀನಿ, ಯಾಕಂದರೆ ತೋಳಿಗೆ ಕಟ್ ಮಾಡಿಬಿಟ್ಟು ಅಥವಾ ಅಕಸ್ಮಾತ್ ಬಾಡಿ ಪಾರ್ಟ್ಗಿಲ್ಲ ಅಂದ್ಬಿಟ್ರೆ ವೇಸ್ಟ್ ಆಗೋದು ಬೇಡ. ಅದಕ್ಕೆ ತೋಳಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಫುಲ್ಲು ತೋಳಿಗೆ ಬೇಕು. ಇಲ್ಲಿಂದ ನಮಗೆ ಏನು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟನ್ನು ನೋಡ್ಕೊಳ್ಳೋಣ. ಇದು ಲೈನಿಂಗ್ ಆಗಿರೋದ್ರಿಂದ ಓಕೆ, ತೊಂದರೆ ಇಲ್ಲ. ಆದರೆ ಬ್ಲೌಸ್ ಉದ್ದ ಬಂದು ಹದಿನೈದುವರೆ ಐತೆ, ನಾನು ಹದಿನಾರುವರೆ ಹದಿನೇಳು ತೊಗೊತೀನಿ. ಹದಿನೇಳು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇನ್ನೊಂದ್ಸಲ ಚೆಕ್ ಮಾಡೋಣ ಬ್ಲೌಸಿನ ಉದ್ದ, ಇನ್ನೊಂದ್ಸಲ ನೋಡ್ಕೊಂಬಿಡ್ತೀನಿ. ಅಕಸ್ಮಾತ್ ತುಂಡಾಗ್ಬಿಟ್ರೆ ಕಷ್ಟ. ಕಾಟನ್ ಬೇರೆ ಆಗಿರೋದ್ರಿಂದ ಹದಿನೈದೂವರೆ ಹದಿನೈದೂವರೆ ಇದೆ ಫ್ರೆಂಡ್ಸ್, ಕರೆಕ್ಟಾಗಿ ಹದಿನೈದೂವರೆ ಇದೆ. ಹದಿನಾರುವರೆ ಹದಿನೇಳನ್ನು ತೆಗೆದುಕೊಂಡಿದ್ದೀನಿ ನಾನು. ಕೆಳಗಡೆ ಹಾಫ್ ಇಂಚು ಹಂಗೆ ಫೋಲ್ಡ್ ಮಾಡ್ತೀನಿ, ಮೇಲ್ಗಡೆ ಹಾಫ್ ಇಂಚು ಫೋಲ್ಡಿಂಗಿಗೆ ಹೋಗುತ್ತೆ. ನಾನು ಹದಿನೇಳು ಇಂಚು ಕರೆಕ್ಟಾಗಿ ನೋಡಿ ಹದಿನೇಳು ಇಂಚಿಗೆ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಲೈನನ್ನು ಹಾಕ್ಕೊತ ಇದ್ದೀನಿ. ತೋಳಿಗೆ ಆಮೇಲೆ ಮಾರ್ಕಿಂಗ್ ಹಾಕೋಣ ಅಂದ್ಬಿಟ್ಟು, ಯಾಕಂದರೆ ಶಾರ್ಟೇಜ್ ಬಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಎದೆ ಸುತ್ತಳತೆ ಬಂದು, ಎದೆ ಸುತ್ತಳತೆ ನಾನು ಇನ್ನೂ ನೋಡ್ಕೊಂಡಿಲ್ಲ. ಎದೆ ಸುತ್ತಳತೆಯಲ್ಲಿ ಯಾವುದೇ ಕಡಿಮೆ ಮಾಡ್ತಾ ಇಲ್ಲ, ಜಾಸ್ತಿನೂ ಮಾಡ್ತಾ ಇಲ್ಲ, ಕಡಿಮೆನೂ ಮಾಡ್ತಾ ಇಲ್ಲ, ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತಾ ಇದ್ದೀನಿ. ಹಿಂಗೆ ಇಟ್ಕೊಂಡು ನೀಟಾಗಿ ಹನ್ನೊಂದಿದೆ ಫ್ರೆಂಡ್ಸ್ ನೋಡಿ, ಹನ್ನೊಂದು ಎದೆ ಸುತ್ತಳತೆ ಬಂದು ಬ್ಯಾ ಅನ್ ಹತ್ತುವರೆ ಇದೆ ಫ್ರೆಂಡ್ಸ್, ಹತ್ತುವರೆ ಇದೆ. ಹತ್ತುವರೆನೇ ಇಟ್ಕೊತಾ ಇದ್ದೀನಿ, ಕಡಿಮೆ ಎಲ್ಲ ಮಾಡ್ತಾ ಇಲ್ಲ. ಹತ್ತುವರೆ ಪ್ಲಸ್ ಟು ಇಂಚಸ್ಸು ಮಾಡಿ ಒಂದೂವರೆ ಬಿಟ್ಟರು ಸಾಕಾಗುತ್ತೆ ಫ್ರೆಂಡ್ಸ್, ಎರಡು ಇಂಚೆಲ್ಲ ಏನು ಬೇಡ, ಯಾಕಂದರೆ ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಸಾಕಾಗುತ್ತೆ. ಇದನ್ನು ಒಂದು ಲೈನ್ ಎಳ್ಕೊತಾ ಇದ್ದೀನಿ ನಾನು, ಕರೆಕ್ಟಾಗಿ ಲೈನ್ ಎಳ್ಕೊತಾ ಇದ್ದೀನಿ.
ತುಂಬಾ ಅಡ್ಜಸ್ಟ್ ಮಾಡಬೇಕಾಗುತ್ತಾ ಇಲ್ವಾ, ಇಲ್ಲೆಲ್ಲ ಇಲ್ಲಿ ಆರ್ಮೋಲ್ ಏನು ಬರುತ್ತೆ ಅಲ್ಲಿ ಅಡ್ಜಸ್ಟ್ ಮಾಡ್ಬೋದಾ ಒಂದ್ಸಲ ಚೆಕ್ ಮಾಡ್ತೀನಿ ನಾನು. ನೆಕ್ಕು ಶೋಲ್ಡರ್ ಬಂದು ಇದಕ್ಕೆಲ್ಲ ನಾವು ಇಲ್ಲೇನಿದೆಯೋ ಅದನ್ನೇ ತೊಗೊತೀನಿ. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿರೋದ್ರಿಂದ ಬ್ಯಾಕಲ್ಲಿ ಏನಿದೆಯೋ ಅದಕ್ಕೆ ಹಾಫ್ ಇಂಚ್ ನಾನು ಸೇರಿಸ್ಕೊತೀನಿ. ಏನು ಆಲ್ರೆಡಿ ರೆಡಿ ಇದೆ ಅದಕ್ಕೆ ನಾನು ಹಾಫ್ ಇಂಚ್ ಸೇರಿಸ್ಕೊತೀನಿ. ಹದಿನೈದು ಇದೆ ಫ್ರೆಂಡ್ಸ್, ಹದಿನೈದು ಇದೆ, ಹದಿನೈದು ಹದಿನಾರಕ್ಕೆ ಹೋಗ್ತೀನಿ. ಹದಿನಾರರಲ್ಲಿ ಅರ್ಧ ಹದಿನೈದು ಇದೆ, ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಎಂಟು ಇಂಚು, ಇದು ಬಂದು ಎಂಟು ಇಂಚು. ನಾನು ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಎಂಟು ಇಂಚಸ್ಸನ್ನು ತೊಗೊಂಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿಂದ ಬಂದು ಸೆವೆನ್ ಆ್ಯಂಡ್ ಹಾಫ್ಗೆ ಹೋಗ್ತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಇನ್ನೊಂದು ಸಲ ಅವ್ರು ಲೂಸ್ ಇದ್ದರೂ ಪರವಾಗಿಲ್ಲ, ಟೈಟ್ ಮಾತ್ರ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಆರಿದೆ, ನಾನು ಆರೂವರೆ ಆರೂವರೆಗೆ ಹೋಗ್ತಾ ಇದ್ದೀನಿ. ನೋಡಿ, ಒಂದು ಮಾರ್ಕನ್ನು ಹಾಕೋಣ ಈ ಥರ. ಟೈಟ್ ಮಾತ್ರ ಮಾಡಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಇದನ್ನು ಒಂದು ಶೇಪ್ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಈ ಥರ ಕೊಟ್ಕೊಂಡು, ಸಾರಿ, ಇದು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಲ್ಲ ಹಾಫ್ ಇಂಚ್ ನಾವು ಕಂಪಲ್ಸರಿ ಸ್ಲೋಪ್ ಕೊಡಲೇಬೇಕು, ಯಾಕಂದರೆ ನೆಕ್ ಬಂದು ನೆಕ್ಕಿನ ಅಗಲ ಬಂದು ಇವ್ರು ತುಂಬ ಎಲ್ಲ ಏನು ಇಟ್ಕೊಂಡಿಲ್ಲ. ನೆಕ್ಕಿಂದ ಅಗಲ ಎಷ್ಟಿದೆಯೋ ನೋಡ್ಕೊಳ್ಳೋಣ. ಇದನ್ನ ಇಟ್ಕೊಂಡು ಮೂರು ಇಂಚು ಇರುತ್ತೆ ಕಾಮನ್ನಾಗಿ, ಮೂರು ಇಂಚು ಹಾಫ್ ಇಂಚು ಸಿಂಗಲ್ ಇದನ್ನು ಎಮ್ಮಿಂಗೆಲ್ಲ ಮಾಡಿದಾಗ ಹೋಗುತ್ತೆ. ನಾನಿಲ್ಲಿ ಮೂರು ಇಂಚು ನೆಕ್ಕಿನ ಅಗಲ ಬಂದು ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಡೀಪ್ ಬಂದು ಡೀಪು ಕೂಡ ಒಂದು ಎರಡೂವರೆ ಇಂಚಿದೆ, ಎರಡೂವರೆ ಇಂಚು ಇಡ್ತಾ ಇದ್ದೀನಿ. ಇದು ಫುಲ್ಲು ಕ್ಲೋಸ್ ನೆಕ್ಕು ಅಲ್ಲ, ಫುಲ್ಲು ಡೀಪು ಅಲ್ಲ, ಆ ಥರ ಇದೆ ನೋಡಿ. ಈ ಥರ ಅವರು ವಿ ಥರನೇ ಕಟ್ ಮಾಡಿದ್ದಾರೆ, ಇವು ಥರ ಏನಿಲ್ಲ. ಇಲ್ಲ ಹಾಫ್ ಇಂಚ್ ಕಂಪಲ್ಸರಿ ನಾವೇನು ಮಾಡಬೇಕು, ಸ್ಲೋಪ್ ಕೊಡಲೇಬೇಕು. ಫ್ರಂಟಲ್ಲೂ ಆಗಿರೋದ್ರಿಂದ ಸ್ಲೋಪ್ ಕೊಡ್ತಿದ್ದೀನಿ. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಬಿಡೋಣ. ಈಗ ಕಟಿಂಗ್ ಮಾಡ್ಕೊತೀನಿ. ಸಾರಿ, ಕಟಿಂಗ್ ಎಲ್ಲ ಮಾಡಲ್ಲ, ಇದು ಹಿಂಗೆ ಇರುತ್ತೆ. ಇಲ್ಲೊಂದ್ಸಲ ಚೆಕ್ ಮಾಡ್ತೀನಿ ಬ್ಯಾಕಲ್ಲಿ ಏನು ಇರುತ್ತೆ ಅದು ನಮ್ಮದು. ನೋಡಿ, ಇಲ್ಲೂ ಕೂಡ ಅವರೆಲ್ಲ ಬಿಚ್ಕೊಂಡು ಓಪನ್ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪನೇ ಇದೆ. ಓಕೆ, ಕರೆಕ್ಟಾಗಿ ನಮ್ದು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ ಸಿಗ್ತಾ ಇದೆ ಸೊಂಟ. ಈಗ ಇಲ್ಲಿ ನಾನು ಫ್ರಂಟ್ ಪಾರ್ಟನ್ನು ಹಾಕ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಸಿಗುತ್ತಾ ಇಲ್ವಾ ಅಂತ ಒಂದು ಬೆಡ್ ಪಟ್ಟಿ ಬೇಕಾದ್ರೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೆಕ್ಕು ಶೋಲ್ಡರು ಎಲ್ಲ ಇಲ್ಲಿ ತೊಗೊತಾ ಇದ್ದೀನಿ. ಲೋಯರ್ ಚೆಸ್ಟ್ ನೋಡ್ಕೊತೀನಿ ಫಸ್ಟು. ಲೋಯರ್ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. ಎದೆ ಸುತ್ತಳತೆ ಬಂದು ಹತ್ತು ಹತ್ತೂವರೆ ಇದೆ ಫ್ರೆಂಡ್ಸ್, ಹತ್ತೂವರೆ ಇದೆ ಇದು. ಇಲ್ಲಿ ಬಂದು ಲೋಯರ್ ಚೆಸ್ಟನ್ನು ತೆಗೆದುಕೊತಾ ಇದ್ದೀನಿ. ಇದು ಕರೆಕ್ಟಾಗಿದೆ ಅಂತ ಹೇಳಿರೋದ್ರಿಂದ ನಾನು ಈ ಲೈನ್ಗೆ ಬರೋ ಥರ ನೋಡ್ಕೊತೀನಿ. ಈ ಥರ ಇಲ್ಲಿಗೆ ಬರೋ ಥರ ನೋಡ್ಕೊತೀನಿ.
ಇಲ್ಲಿಗೆ ಒಂದು ಇಂಚ್ ಎಕ್ಸ್ಟ್ರಾ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಲೋಯರ್ ಚೆಸ್ಟ್ ಏನಿದೆ ಒಂದು ಇಲ್ಲಿಗೆ ಲೋಯರ್ ಚೆಸ್ಟ್ ಅವ್ರದ್ದು ಬರ್ತಾ ಇದೆ, ನಾನು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಕರೆಕ್ಟಾಗಿ ಇಲ್ಲಿಗೆ ಮಾರ್ಕನ್ನು ಹಾಕ್ಕೊತೀನಿ. ಏನು ನಾವು ಇದ್ರೊಳಗೆ ಮಾಡ್ಕೊತೀವಿ ವರ್ಕ್ ಬ್ಲೌಸಲ್ಲಿ ಸೇಮ್ ಮೆಥಡ್ ಬರುತ್ತೆ. ಇದು ಚೆಸ್ಟ್ ನೋಡ್ಕೊತೀನಿ. ಅಕಸ್ಮಾತ್ ಶಾರ್ಟೇಜ್ ಬಂತು ಅಂದ್ರೆ ಒಳಗಡೆ ಏನು ಬಟ್ಟೆ ಕೊಡ್ತೀವಿ ಅದಕ್ಕೆ ಹಾಕ್ಕೊಂಡ್ರಾಯ್ತು, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಲೇಬೇಕು ನಾವು. ಯಾಕಂದರೆ ಅವ್ರು ಬಟ್ಟೆ ಕೊಟ್ಟಿರೋದೇ ಅಷ್ಟು. ಒಂದು ಮೀಟರ್ ಇದೆ ಫ್ರೆಂಡ್ಸ್. ಇದು ಬಂದು ನೋಡ್ ನೋಡ್ತಾ ಇದ್ದೀನಿ, ಸಾರಿ ಒಂದು ಕಾಲು ಒಂದು ಕಾಲು ಮೀಟರ್ ಕೊಟ್ಟಿದ್ದಾರೆ. ಆ ನೆಕ್ ಬಂದು ಇಲ್ಲೂ ಕೂಡ ನಾನು ಮೂರು ಇಂಚು ಅಥವಾ ಮೂರು ಕಾಲ್ವರೆಗೂ ಹೋಗ್ತಾ ಇದ್ದೀನಿ. ಶೋಲ್ಡರ್ ಬಂದು ಬ್ಯಾಕಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊತೀನಿ. ಟೋಟಲ್ ಆಗಿ ಏಯ್ಟ್ ಇಂಚಸ್ ಇದೆ. ಇಲ್ಲೂ ಕೂಡ ನಾನು ಏಯ್ಟ್ ಇಂಚಸ್ಗೆ ಹಾಕ್ಕೊತೀನಿ. ಕರೆಕ್ಟಾಗಿ ಇಷ್ಟು ಬೇಕು, ಅವ್ರಿಗೇನಿಲ್ಲ ಹಾಕ್ಕೊಂಡಿದ್ದೀನಿ, ಇಷ್ಟು ಬೇಕಾಗುತ್ತೆ. ಮತ್ತು ಆರು ನೆಕ್ ಡೀಪ್ ಬಂದು ಇದರಲ್ಲೂ ಕೂಡ ಡೀಪ್ ಇಲ್ಲವೇ ಇಲ್ಲ ನೋಡಿ, ಫ್ರಂಟಲ್ಲೂ ಕೂಡ ಡೀಪ್ ಇಲ್ಲ. ಒಂದು ನಾಲ್ಕು ಇಂಚು ಅಥವಾ ನಾಲ್ಕೂವರೆ ಇಟ್ಕೊಂಡಿರ್ಬೋದು ಅಷ್ಟೇ. ಇಲ್ಲೂ ಕೂಡ ನಾಲ್ಕೂವರೆ ಅಥವಾ ಐದು ಇಂಚುವರೆಗೂ ಹೋಗ್ಬೋದು ಅಷ್ಟೇ. ತುಂಬ ಎಲ್ಲ ಡೀಪ್ ಇಟ್ಕೊಂಡಿಲ್ಲ, ಅದು ಕೂಡ ಹಿಂಗೆ ಇಟ್ಕೊಂಡಿದ್ದಾರೆ, ಇಷ್ಟು ಇಟ್ಕೊಂಡಿದ್ದಾರೆ. ಇಲ್ಲಿಂದ ಬಂದು ಇದನ್ನು ಕೂಡ ಅಷ್ಟೇನೆ ಸೆವೆನ್ ಇಂಚಸ್ವರೆಗೂ ನಾನು ಹೋಗ್ತೀನಿ. ಇಲ್ಲೂ ಕೂಡ ಹಾಫ್ ಇಂಚು ಸ್ಲೋಪ್ ನಾವು ಕಂಪಲ್ಸರಿ ತೆಗಿಲೇಬೇಕು, ಸ್ಲೋಪ್ ತೆಗೆದಿದ್ದೀನಿ. ಇದನ್ನು ಒಂದು ಎದೆ ಸುತ್ತಳತೆ ಬಂದು ಹತ್ತೂವರೆ ಇರೋದು ಹನ್ನೊಂದು ಇಂಚ್ಗೆ ಹೋಗ್ತಾ ಇದ್ದೀನಿ ನಾನಿಲ್ಲಿ. ಇದೊಂದು ಬಾಕ್ಸ್ ಹಾಕ್ಕೊಳ್ಳೋಣ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಹಾಫ್ ಇಂಚು ಒಳಗಡೆಗೆ ತೆಗೆದುಕೊಳ್ಳಿ. ಇದನ್ನು ಈ ಥರ ಒಂದು ಶೇಪನ್ನು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ನಾನು ಒಳಗಡೆಗೆ ಬರುತ್ತೆ ಇದು, ಇದಕ್ಕೆ ನಾನು ಸ್ವಲ್ಪ ಬಟ್ಟೆ ಕೊಟ್ಕೊತೀನಿ, ತೊಂದರೆ ಇಲ್ಲ. ಇದು ಇಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೊತೀನಿ. ಇಲ್ಲಿಗೆ ಎಕ್ಸ್ಟ್ರಾ ಬಟ್ಟೆಯನ್ನು ಒಂದು ಸ್ವಲ್ಪ ಇದಕ್ಕೆ ಹಿಂಗೆ ಕಟ್ ಮಾಡಿಕೊಂಡು ಇಲ್ಲಿಗೆ ಇನ್ನೊಂದು ಸ್ವಲ್ಪ ಎರಡು ಬಟ್ಟೆನ ಕೊಟ್ಕೊಂಡ್ರೆ ಒಂದೊಂದು ಇಂಚು ಸಾಕಾಗುತ್ತೆ. ಇಲ್ಲಿಂದ ಬೆಲ್ಟ್ ಪಟ್ಟಿ ಏನಿದೆ ಒಂದು ಇಂಚು ಒಂದು ಇಂಚು ಅಥವಾ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಮೂರು ಇಂಚ್ ನಾ ನಾಲ್ಕೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಕಡೆ ಈ ಕಡೆ ತೆಗೆದುಕೊಂಡು ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಈ ಕಡೆನೂ ಅಷ್ಟೆ ಸ್ವಲ್ಪ ಸ್ವಲ್ಪ ನೋಡಿ ಹಿಂಗೆ ಮಾಡ್ಕೊಳ್ಳಿ. ಯಾಕಂದರೆ ಇದು ತುಂಬ ಉದ್ದ ಇದೆ, ಇವ್ರದ್ದೇನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇದೆ, ಇದು ಉದ್ದ ಇದೆ ಲೆಂತು, ಹಾಗಾಗಿ ನಾನು ಇಷ್ಟನ್ನು ಕಟ್ ಮಾಡ್ಕೊತಿದ್ದೆ. ಇಲ್ಲಿ ತೋಳಿಂದ ಬರೋದ್ರಿಂದ ನಾವೇನು ಒಂದು ಸ್ವಲ್ಪ ಸಾರಿ ಇಲ್ಲಿ ಒಂದು ಸ್ವಲ್ಪ ಸಿಗ್ತಾ ಇಲ್ಲ ಫ್ರೆಂಡ್ಸ್, ನಾನು ಇದು ಅಡ್ಜಸ್ಟ್ ಮಾಡ್ತೀನಿ. ಈಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿ ಎತ್ತಿಟ್ಕೊತೀನಿ.
ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಕಡಿಮೆ ಬಟ್ಟೆ ಕೊಟ್ಟಾಗ ನಮಗೆಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನಾನು ಇದಕ್ಕೆ ಹೆಮ್ಮಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಅವರು ಕೂಡ ಹೆಮ್ಮಿಂಗೆ ಮಾಡಿದ್ದಾರೆ, ನಾನು ಕೂಡ ಹೆಮ್ಮಿಂಗೆ ಮಾಡ್ತೀನಿ. ಬ್ಯಾಕ್ ಪಾರ್ಟ್ ರೆಡಿ ಆಯಿತು ನೋಡಿ. ಬ್ಯಾಕ್ ಪಾರ್ಟ್ ಅವ್ರು ಏನು ಕೊಟ್ಟಿದ್ರು ಆ ಥರ ರೆಡಿ ಆಯಿತು. ತೋಳಿಗೆ ತೋಳಿಗೂ ಕೂಡ ನಾನು ಕಟ್ ಮಾಡ್ಕೊತೀನಿ. ಎರಡೂ ಪೀಸು ಇಲ್ಲಿ ರೆಡಿ ಮಾಡಿಕೊಂಡು ಮಾಡ್ಕೊಬೇಕು. ಇಲ್ಲಿ ನನಗೆ ನೆಕ್ಕಿಗೆ ಸಿಗ್ತಾ ಇದೆ, ತೊಂದರೆ ಆಗ್ತಾ ಇಲ್ಲ. ಈಗ ತೋಳಿಗೆ ಕಟ್ ಮಾಡ್ಕೊಂಬಿಡ್ತೀನಿ ಫಸ್ಟು. ತೋಳಿಗೆ ಡೌನಿಂಗ್ ಬಂದು ನೋಡಿ, ಇಲ್ಲಿ ತೋಳಿಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹದಿನೆಂಟು ಹತ್ತೊಂಬತ್ತುವರೆ ಇದೆ. ಇಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಮೂರುವರೆ ಇಂಚಸ್ಸು ನಾನು ಡೌನಿಂಗ್ ಕೊಡ್ತಾ ಇದ್ದೀನಿ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಒಂದ್ಸಲ ನೋಡ್ಕೊಳ್ಳೋಣ. ಎಂಟೂವರೆ ಇದೆ ಫ್ರೆಂಡ್ಸ್, ಎಂಟೂವರೆ. ಎಂಟೂವರೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾವೊಂದು ಲೈನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಲ್ಲಿಗೆ ಬರ್ತಾ ಇದೆ. ಇದಕ್ಕೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ ನೋಡಿ. ಇದು ಅಷ್ಟೇ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಇಲ್ಲಿ ಫುಲ್ಲು ಕಟ್ ಮಾಡ್ಕೊಂಡಿರ್ತೀನಿ ನಾನು, ಎಷ್ಟು ಬೇಕೋ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲಿ ಶೇಪ್ ಕೂಡ ತೆಗೆದು ಬಿಡ್ತೀನಿ, ಯಾಕಂದರೆ ಇದು ನಾರ್ಮಲ್ ಕ್ಲಾತ್ ಆಗಿರೋದ್ರಿಂದ ಲೈನಿಂಗ್ ಆ ಥರ ಏನೂ ಇಲ್ಲ. ನೋಡಿ, ಇಲ್ಲಿ ಸೆಂಟರ್ ನಾಚ್ ಹಾಕ್ತಾ ಇದ್ದೀನಿ. ಆರಾಮಾಗಿ ಗೊತ್ತಾಗುತ್ತೆ ಫ್ರಂಟು ಬ್ಯಾಕು ಆರಾಮಾಗಿ ಇದು ಈ ಥರ ಇರೋದ್ರಿಂದ ಗೊತ್ತಾಗುತ್ತೆ. ಇದು ತೋಳು ತೋಳು ಕಟಿಂಗ್ ಆಯಿತು ಫುಲ್ಲು. ಈಗ ಬ್ಯಾಕ್ ಆಯಿತು, ತೋಳಾಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡೋಣ. ಫ್ರಂಟ್ ಪಾರ್ಟಿಗೆ ಮತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೊಂದು ಸ್ವಲ್ಪ ಜೋಡಿಸ್ಕೊತೀನಿ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲ ಹಾಕೋಣೋದ್ರಲ್ಲಿ ನಾನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ದೆ. ಈಗ ಮತ್ತೆ ಇಟ್ಕೊತೀನಿ. ಶಾರ್ಟೇಜ್ ಬರುತ್ತೆ ಅಂದರೆ ಈ ಪಾರ್ಟಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಬರುತ್ತೆ. ನಾನು ಇಲ್ಲಿ ಪಟ್ಟಿಯನ್ನು ಕೊಟ್ಕೊತೀನಿ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.
ಇಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ಹಿಂಗೆ ಎಳ್ಕೊತೀನಿ. ಇಲ್ಲಿ ಮಾತ್ರ ನಂಗೆ ಕರೆಕ್ಟಾಗಿ ಸಿಕ್ಕಿದ್ರೆ ಸಾಕು. ಇಲ್ಲಿ ಶೋಲ್ಡರ್ ಹತ್ರ ನಂಗೆ ಎಷ್ಟಿದೆಯೋ ಅಷ್ಟು ಸಿಗಲೇಬೇಕು, ಅಲ್ಲಿ ಮಾಡೋಕ್ಕಾಗಲ್ಲ. ಇಲ್ಲಿಂದ ಇಲ್ಲಿಗೆ ಸಿಕ್ಕಿದ್ರೆ ಸಾಕು ನನಗೆ. ಇಲ್ಲಿ ಒಂದು ಸ್ವಲ್ಪ ಸಿಗದೇ ಇದ್ರೂ ನಡೆಯುತ್ತೆ, ಇಲ್ಲಿ ಸಿಗಬೇಕು ಅಷ್ಟೇನೆ. ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ನಾನು ಮತ್ತೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ಸ್ವಲ್ಪ. ಇಲ್ಲೇನು ನಾನು ಶೇಪ್ ತೆಗ್ದಿದ್ದೀನಿ, ಈ ಶೇಪನ್ನು ತೆಗ್ದಿದ್ದೀನಿ. ಇಲ್ಲಿ ನಾವು ಇನ್ನೊಂದು ಮಾರ್ಕಿಂಗನ್ನು ಹಾಕ್ಬೇಕಾಗುತ್ತೆ. ಒಂದು ಇಂಚು ಒಂದು ಇಂಚು ಸೆಂಟರ್ಗೆ ನಾವೇನು ಈ ಲೈನ್ ಹಾಕ್ಕೊತೀವಿ ಅದಕ್ಕೋಸ್ಕರ ಇಲ್ಲಿಗೆ ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ಸೆಂಟರ್ಗೆ ಒಂದು ಹಾಕ್ಕೊತಾ ಇದ್ದೀನಿ. ಈ ಲೈನು ಮತ್ತು ಈ ಲೈನಿಗೆ ಬರೋ ಥರ ನೋಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಹೈಟ್ ಮಾಡೋಣ ನೋಡಿ ಈ ರೀತಿ. ಈಗ ಕಟ್ ಮಾಡ್ಕೊತೀನಿ. ನಂಗೆ ಇಲ್ಲಿ ಬಟ್ಟೆ ಸಿಗ್ತಾ ಇಲ್ಲ, ನಾನು ಮಾಡ್ಕೊತೀನಿ, ಸೇರಿಸ್ಕೊತೀನಿ ಫ್ರೆಂಡ್ಸ್, ಎಕ್ಸ್ಟ್ರಾ ಬಟ್ಟೆ ಸೇರಿಸ್ಕೊತೀನಿ. ನೋಡಿ ನಮ್ಮದು ನೆಕ್ಕಾಯಿತು. ಇಲ್ಲಿ ನನಗೆ ಬಟ್ಟೆ ಸಿಕ್ಕಿದೆ. ಇಲ್ಲಿ ನನಗೆ ಒಂದು ಸ್ವಲ್ಪ ಬಟ್ಟೆ ಒಳಗಡೆ ಅಟ್ಯಾಚ್ ಮಾಡಬೇಕು. ನೋಡಿ ಇಲ್ಲಿ ನಾನು ಅಟ್ಯಾಚ್ ಮಾಡಬೇಕು, ಮಾಡ್ಕೊತೀನಿ. ಇಷ್ಟು ಫುಲ್ಲು ಬಟ್ಟೆನ ಪೀಸನ್ನು ಅಟ್ಯಾಚ್ ಮಾಡ್ಕೊಬೇಕು. ಈ ಪೀಸ್ಗೆ ಈ ಪೀಸ್ಗೂ ಮಾಡ್ಕೊಬೇಕು, ಈ ಪೀಸ್ಗೂ ಮಾಡ್ಕೊಬೇಕು. ಇಲ್ಲಿ ಆರ್ಮೋಲು ನೀವು ಹಿಂಗೆ ಕಟ್ ಮಾಡಿದ್ದೀರಲ್ಲ ಅಂದರೆ ಖಂಡಿತ ಏನೂ ಆಗಲ್ಲ. ನೋಡಿ ಇದನ್ನು ತಗೊಂಡೋಗಿ ಇಲ್ಲಿಗೆ ಸೇರಿಸ್ತೀವಿ. ನಮ್ಮದು ಆರ್ಮೋಲ್ ಅವಾಗ ಚಿಕ್ಕದಾಗಿ ಆಗುತ್ತೆ. ಇದನ್ನು ಹಿಂಗೆ ಹಿಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ ಈ ರೀತಿ ನಮ್ಮ ಆರ್ಮೋಲು ಕರೆಕ್ಟಾಗಿ ಆಗುತ್ತೆ. ನಾವು ನಾಚ್ ಹಾಕಬೇಕಾದ್ರೆ ಕರೆಕ್ಟಾಗಿ ಅಲ್ಲೇ ಕರೆಕ್ಟಾಗಿ ಹಾಕ್ ನಾಚ್ ಎಲ್ಲಿರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನಾವು ಸೇರಿಸ್ಬೇಕಾಗತ್ತೆ. ಈಗ ಆಯಿತು ಇದು, ಇದು ಕಟ್ಟಿಂಗ್ ಆಯಿತು. ಇಲ್ಲಿಗೆ ನಾನು ಏನು ಎಕ್ಸ್ಟ್ರಾ ಪೀಸ್ ಕೊಡಿಸ್ ಕೂಡಿಸ್ಬೇಕು ಅದನ್ನು ಕೊಡ್ತೀನಿ. ಮತ್ತು ಬೆಲ್ಟ್ ಪಟ್ಟಿ, ನನಗೆ ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಬೇಕು. ತೋಳಿಗಾಗಿದೆ, ಬೆಲ್ಟ್ ಪಟ್ಟಿ ಬೇಕು ನನಗೆ ಎರಡು ಬೆಲ್ಟ್ ಪಟ್ಟಿ ಇದ್ರೊಳಗೆ ಮಾಡ್ಕೊತೀನಿ. ಮತ್ತು ಪೀಸ್, ಈ ಪೀಸನ್ನು ಇದಕ್ಕೆ ಕೊಡ್ತೀನಿ. ಎರಡು ಪೀಸ್ಗಳನ್ನು ಇಲ್ಲಿ ಇಟ್ಕೊತೀನಿ ನಾನು. ಎರಡು ಪೀಸ್ ಕೊಡಬೇಕು.
ಇಲ್ಲಿ ಕೊಡ್ತೀನಿ, ಇದನ್ನು ಪೀಸ್ ಕೊಡ್ತೀನಿ. ಇದಕ್ಕೆ ಬೆಲ್ಟ್ ಪಟ್ಟಿ ಇದನ್ನು ಮಾಡಿಕೊಂಡು ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ, ಡಬಲ್ ಪಟ್ಟಿಗೆ ಮಾತ್ರನೇ ಬೇಕು ಸೇಮ್ ಕಲರು. ಇದರಲ್ಲೇ ಎರಡು ಮಧ್ಯಕ್ಕೆ ಇದು ಮಾಡ್ಕೊತೀನಿ. ಲೈನಿಂಗ್ ಯಾವುದಾದ್ರೂ ಲೈನಿಂಗ್ ಇದಕ್ಕೆ ಉಪ್ಪಟ್ಟಿಗೆ ಮಾಡ್ಕೊತೀನಿ. ಇಲ್ಲಿ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿಯನ್ನು ಇಲ್ಲಿ ಕಟ್ ಮಾಡ್ಕೊತೀನಿ. ಅಕಸ್ಮಾತ್ ಒಂಚೂರು ಶಾರ್ಟೇಜ್ ಬಂತು ಅಂದರೆ ತೊಂದರೆ ಇಲ್ಲ, ಎಕ್ಸ್ಟ್ರಾ ಪೀಸನ್ನು ಕೂಡಿಸ್ಕೊಂಡ್ರೆ ಆಯಿತು. ಇಲ್ಲಿ ಸಿಗ್ತಾ ಇದೆ ನನಗೆ ಬೆಲ್ಟ್ ಪಟ್ಟಿ. ನೋಡಿ, ಬೆಡ್ ಪಟ್ಟಿ ಸಹ ಕಟ್ ಮಾಡಿಕೊಂಡೆ. ಇದಕ್ಕೆ ನಾವು ಲೈನಿಂಗನ್ನು ನಾನು ಬಟ್ಟೆಯನ್ನು ಕಟ್ ಮಾಡ್ಕೊತೀನಿ. ನನ್ನ ಹತ್ರ ಇರುತ್ತಲ್ವ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೊತೀನಿ. ನೋಡಿ, ಎಲ್ಲೂ ಕೂಡ ನಮಗೆ ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ನಮ್ಗೆ ಅದೊಂದು ಪ್ರಾಬ್ಲಮ್ ಇಲ್ಲ. ಮಿಕ್ಕಿದ್ದು ನನಗೆ ಇನ್ಯಾವ ಬಟ್ಟೆನೂ ಕೂಡ ಉಳಿಲಿಲ್ಲ. ಏನು ಎಕ್ಸ್ಟ್ರಾ ಒಂದು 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 ಸ್ವಲ್ಪನೂ ಕೂಡ ಇಷ್ಟೇ ಬಟ್ಟೆ ಉಳಿದಿರೋದು, ಅಷ್ಟು ಬಿಟ್ಟರೆ ಇನ್ಯಾವ ಬಟ್ಟೆನೂ ಉಳಿದಿಲ್ಲ. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾಳೆ ಸ್ಟಿಚ್ ಮಾಡಬೇಕು, ಅವ್ರಿಗೆ ನಾಳೆನೇ ಕೊಡಬೇಕು, ಹಂಗಾಗಿ ಸ್ಟಿಚ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends. ಇದರ ಸ್ಟಿಚಿಂಗ್ ಕೂಡ ಇರುತ್ತೆ, ತೋರಿಸ್ತೀನಿ. Thank you.